ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಹಾಶಿವರಾತ್ರಿ ಪ್ರಯುಕ್ತ ಇವತ್ತು ಕುಂದಾಪುರ ತಾಲೂಕಿನ ಹಾರಳ್ಳಿ ಮಂಡಳ್ಳಿ ಅನ್ನೋ ಗ್ರಾಮದಲ್ಲಿದ್ದೇವೆ. ವಿಶೇಷ ಏನಂದರೆ ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಇಲ್ಲಿ ವಿತ್ಯ ಇತಿಹಾಸ ಇದೆ. ಈ ಇತಿಹಾಸದ ಬಗ್ಗೆ ದೇವಸ್ಥಾನದ ಸಂಬಂಧಪಟ್ಟ ಅವರನ್ನೇ ಕೇಳೋಣ, ಏನೇ ಇತಿಹಾಸ ಅಂತ. ನಾಗರಾಜ ಭಟ್ರು.
ಶ್ರೀ ಗುರುಭ್ಯೋ ನಮಃ. ಮಲ್ಲಿಕಾರ್ಜುನ ರುದ್ರ ಸ್ವಾಮಿನೇ ನಮಃ. ಇಲ್ಲಿ ಅನಾದಿಯಿಂದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಆರಾಧನೆಗಳು ಹಿಂದಿನಿಂದ ಕೂಡ ಅನಾದಿ ಕ್ಷೇತ್ರ ಇದು, ಎಷ್ಟೋ ವರ್ಷದ ಇತಿಹಾಸ ಇದ್ದಿರ್ತಕ್ಕಂಥ ಕ್ಷೇತ್ರ. ಈ ಈಶ್ವರನ ಆರಾಧನೆಗಳನ್ನು ನಿರಂತರವಾಗಿ ಆರಾಧಿಸಿಕೊಂಡು ಬಂದು ಇವರ ತಂದೆ ಅಜ್ಜನ ಕಾಲದಿಂದ ಕೂಡ ಈ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಸಂಪ್ರದಾಯಗಳು, ಅಂದರೆ ಒಂದು ನೂರು ನೂರಕ್ಕೆ ಮಿಕ್ಕಿ ಅಂದರೆ ನೂರರಿಂದ ಒಂದು ಐನೂರರ ತನಕವೂ ಕೂಡ ವಿವಾಹದ ಒಂದು ಉದಾಹರಣೆ ಉಂಟು. ಎಲ್ಲಿ ಆ ಪ್ರಾಂತ್ಯದ ಈ ಪ್ರಾಂತ್ಯದಲ್ಲೆಲ್ಲ ವಿವಾಹ ಅಂತಿದ್ದರೆ ಅದು ಜನ್ಯಾಡಿ ಮಲ್ಲಿಕಾರ್ಜುನ ಕ್ಷೇತ್ರದಲ್ಲೇ ಆಗುವಂಥದ್ದು. ಇಲ್ಲಿ ಅದೊಂದು ವಿಶೇಷವಾದ ಒಂದು ಕಾರಣಿಕ ಕ್ಷೇತ್ರದಲ್ಲಿ ಅಲ್ಲಿ ಆದ ಒಂದು ಇತಿಹಾಸ ಉಂಟು. ಇದು ಬಿಟ್ಟರೆ ಇನ್ನು ಹೊಂಬಾಡಿ ಕ್ಷೇತ್ರದಲ್ಲಿ ಹೀಗೆ ಕೆಲವೊಂದು ಕ್ಷೇತ್ರದಲ್ಲಿ ವಿವಾಹ, ಅದರಲ್ಲಿ ಈ ಪ್ರಾಂತ್ಯದಲ್ಲಿ ವಿಶೇಷವಾದ ಒಂದು ಶಕ್ತಿ ಮಲ್ಲಿಕಾರ್ಜುನ ಆರಾಧನೆಯಲ್ಲಿ ವಿವಾಹದ ಒಂದು ಎಷ್ಟೋ ಉದಾಹರಣೆ ಉಂಟು. ಹಾಗಾಗಿ ಗ್ರಾಮ ದೇವತೆ ಎಂದು ನಾವು ಕರೆಯಲ್ಪಡ್ತೇವೆ ಈಶ್ವರನ ಆರಾಧನೆ. ಜ್ಞಾನತೋ ಜ್ಞಾನತಶ್ಚ ಕೃತಃ ಪಾಪವಧೋಮಯ, ಶಾಸ್ತ್ರದಲ್ಲೂ ಕೂಡ ಅದೇ ಬರ್ತದೆ. ನಾವು ಜೀವಿತ ಕಾಲದಲ್ಲಿ ನಮ್ಮಿಂದ ಗೊತ್ತಾಗಿ ಗೊತ್ತಿಲ್ಲದೆ ಏನಾದರೂ ಪಾಪಕರ್ಮಗಳು ಆಗಿದ್ದಿದ್ದರೆ ಅದು ಈಶ್ವರನ ಆರಾಧನೆಗಳು ಅಥವಾ ಗ್ರಾಮ ದೇವತಾ ಆರಾಧನೆಗಳ ಮೂಲಕ ಅದು ನಾಶ ಆಗ್ತದೆ ಅಂತ. ಗ್ರಾಮಕ್ಕೊಂದು ದೇವಸ್ಥಾನ, ಮನೆಗೊಂದು ದೈವ ಅಂತ ಈ ಕರಾವಳಿ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಸಂಪ್ರದಾಯ. ಎಲ್ಲರಿಗೂ ಗೊತ್ತಿರುವ ಹಾಗೆ ಮನೆಗೊಂದು ದೈವ, ಇನ್ನು ಗ್ರಾಮಕ್ಕೊಂದು ದೇವಸ್ಥಾನ. ಯಾಕೆ ಕೇಳ್ಬೋದು, ಅದು ಗ್ರಾಮವನ್ನು ಕಾಪಾಡ್ತದೆ ಅಂತ. ಅದು ಗಣಪತಿ ಆಗಿರ್ಬೋದು, ಮಹಾವಿಷ್ಣು ಆಗಿರ್ಬೋದು, ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಈಶ್ವರ ದೇವಸ್ಥಾನ ಆಗಿರ್ಬೋದು. ಆದರೆ ಈ ಈಶ್ವರನ ದೇವಸ್ಥಾನ ಇಲ್ಲದೇ ಇರುವ ಗ್ರಾಮವೇ ಇಲ್ಲ ಅಂತ. ಎಲ್ಲ ಕಡೆಯೂ ಕೂಡ ಈಶ್ವರನ ಒಂದು ದೇವಸ್ಥಾನ ಇದ್ದೇ ಇರ್ತದೆ. ಸಂಹಾರಕರ್ತ ಅಂತ ಶಾಸ್ತ್ರದಲ್ಲೇ ಕರೆಯಲ್ಪಡ್ತಾರೆ. ದುಷ್ಟಾರಿಷ್ಟ ನಿಹತ್ಯಾಶು ಕ್ಷೇಮಮೇ ಕುರು ಸರ್ವದಾ. ಹಿಂದೆ ರಾಕ್ಷಸರ ಕಾಲದಲ್ಲೂ ಕೂಡ ಅವರನ್ನು ಸಂಹಾರ ಮಾಡಲಿಕ್ಕೆ ಈಶ್ವರನ ಒಂದು ದಿವ್ಯ ಶಕ್ತಿಯೇ ಕಾರಣ ಅಂತ ಹೇಳಲ್ಪಡ್ತದೆ. ಹಾಗಾಗಿ ಆ ದುಷ್ಟಾರಿಷ್ಟಗಳು, ದುರಿತ ದೋಷಗಳು, ಆಪತ್ತು ವಿಪತ್ತುಗಳು, ಆದಿವ್ಯಾಧಿಗಳು ಏನಾದರೂ ಇದ್ದರೆ ಅದು ಈಶ್ವರನ ದಿವ್ಯ ಶಕ್ತಿಯಿಂದ ಅದು ನಾಶ ಆಗ್ತದೆ. ಅವನು ಸಂಹಾರ ಮಾಡುವ ಅಧಿಪತಿ ಅಂತ ಕರೆಯಲ್ಪಡ್ತದೆ. ಹಾಗಾಗಿ ನಮ್ಮ ಸನಾತನವಾಗಿರ್ತಕ್ಕಂಥ ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದು ದೇವರಿಗೆ ಒಂದು ವಿಶೇಷವಾದ ಶಕ್ತಿ ಸ್ಥಾನಮಾನಗಳನ್ನು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಗಣಪತಿ ವಿಘ್ನಗಳನ್ನು ನಾಶ ಮಾಡ್ತಾನೆ, ತಾಯಿ ಅಂದರೆ ದುರ್ಗೆ ದಾರಿದ್ರ್ಯಗಳನ್ನು ಕಷ್ಟಗಳನ್ನು ಸಂಹಾರ ಮಾಡ್ತಾಳೆ, ಮಹಾವಿಷ್ಣು ಪಾಪಕರ್ಮಗಳನ್ನು ನಾಶ ಮಾಡ್ತಾನೆ. ಈಶ್ವರನ ಆರಾಧನೆ ಸಮಸ್ತ ರೀತಿಯ ಆದಿವ್ಯಾಧಿಗಳನ್ನು, ದುರಿತ ದೋಷಗಳನ್ನು, ಅಪಮೃತ್ಯುಗಳನ್ನೆಲ್ಲ ಸಂಹಾರ ಮಾಡುವ ಅಧಿಪತಿ ಇದ್ದರೆ ಅದು ಈಶ್ವರ. ಹಾಗಾಗಿ ಈಶ್ವರನಿಗೆ ನಮ್ಮ ವಿಶೇಷವಾದ ಆರಾಧನೆಗಳು, ನಾವು ಮಾಡುವ ಪೂಜಾ ಆರಾಧನೆ, ರುದ್ರಾಭಿಷೇಕ ಏನೇ ಇರಲಿ, ಇದೆಲ್ಲವೂ ಕೂಡ ಸಮಸ್ತ ರೀತಿಯ ಪಾಪಕರ್ಮಗಳನ್ನು, ಆದಿವ್ಯಾಧಿಗಳನ್ನು, ಅಪಮೃತ್ಯುಗಳನ್ನು ನಾಶ ಮಾಡುವ ಅಧಿಕಾರ ಇದ್ದದ್ರಿಂದ ಈಶ್ವರನ ಆರ ಆರಾಧನೆಗೆ ಒಂದು ವಿಶೇಷವಾದ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಹಾಗೆ ಈ ಪ್ರಾಂತ್ಯದಲ್ಲಿ ಜನ್ನಾಡಿ, ನೀವು ಹೇಳಿದ ಹಾಗೆ ಹಾರದಳ್ಳಿ ಮಂಡಳಿ ಗ್ರಾಮ, ಜನ್ನಾಡಿಯ ಈ ಗ್ರಾಮದಲ್ಲಿ ಅನಾದಿಯಿಂದ ಇದ್ದಿರ್ತಕ್ಕಂಥ, ನೆಲೆ ನಿಂತಿರ್ತಕ್ಕಂಥ ಒಂದು ಮಲ್ಲಿಕಾರ್ಜುನ ರುದ್ರ ಸ್ವಾಮಿಯ ಅನುಗ್ರಹ ಎನ್ನುವಂಥದ್ದು ಎಲ್ಲರೂ ಕೂಡ ಹಿಂದಿನಿಂದ ಕೂಡ ವಿಶೇಷವಾದ ನಂಬಿಕೆ ಶ್ರದ್ಧೆಯನ್ನಿಟ್ಟು ಆರಾಧಿಸಿಕೊಂಡು ಬಂದ ಹಾಗೆ ಈ ವಿವಾಹ ಎನ್ನುವಂಥದ್ದು ಕೂಡ ಹಲವಾರು ಈ ಕ್ಷೇತ್ರದಲ್ಲಿ ನಡೆದ ಉದಾಹರಣೆ ಇದೆ. ಎಲ್ಲೇ ಹೋದರೂ ಕೂಡ ವಯೋವೃದ್ಧರಾಗಿರ್ತಕ್ಕಂಥ ದಂಪತಿಗಳನ್ನು ಕೇಳಿದರೆ ಹೇಳ್ತಾರೆ, ನಿಮ್ಮ ಮದುವೆ ಆಗಿದ್ದೇಳಿ ಕೇಳಿದರೆ ಜನ್ನಾಡಿ ಮಲ್ಲಿಕಾರ್ಜುನ ದೇವಸ್ಥಾನ, ಜನ್ನಾಡಿ ಮನೆಯಲ್ಲಿ, ಇಲ್ಲಿ ಇಲ್ಲೇ ಪಕ್ಕದಲ್ಲಿ ಒಂದು ಮನೆಯಲ್ಲೂ ಕೂಡ ಇವರ ತಂದೆ ಅಜ್ಜನ ಕಾಲದಲ್ಲೂ ಕೂಡ ಇಂಥ ಒಂದು ವಿಶೇಷವಾದ ನಿಯಮಗಳು ನಡ್ಕೊಂಡು ಬಂದಿದೆ. ಹಾಗಾಗಿ ಅನುಗ್ರಹದಿಂದ, ಜನರ ಸಹಕಾರದಿಂದ ಇನ್ನೂ ಮುಂದೂ ಕೂಡ ವಿಜೃಂಭಣೆಯಿಂದ ಮಾಡುವಂಥ ಯೋಗ ಭಾಗ್ಯ ಮಲ್ಲಿಕಾರ್ಜುನ ಎಲ್ಲರ ಪಾಲಿಗೂ ಅನುಗ್ರಹ ಮಾಡಿ, ಇದಕ್ಕೆ ಸಹಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಈಶ್ವರನ ಅನುಗ್ರಹ ಎನ್ನುವಂಥದ್ದು ರಕ್ಷೆ ಆಗಬೇಕು ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಾಗೆ ಈಶ್ವರನ ಸಂಬಂಧಪಟ್ಟ ಯಾವುದೇ ಆರಾಧನೆ ಇದ್ದರೂ ಕೂಡ ಈಶ್ವರನಿಗೆ ಅತ್ಯಂತ ಶ್ರೇಷ್ಠವಾದದ್ದಂತ ಶಾಸ್ತ್ರದಲ್ಲಿ ಬರ್ತದೆ, ಅದು ಕೂಡ ಆಗ್ತಾ ಇದೆ.
ಬಹಳ ಅಪರೂಪದಲ್ಲಿ ಅಪರೂಪವಾಗಿ ಕಾಣುವಂಥದ್ದು ಶಿವನ ದೇವಸ್ಥಾನದ ಎದುರುಗಡೆ, ದೇವ ಶಿವನ ಮೂರ್ತಿಯ ಎದುರುಗಡೆ ಒಂದು ನಾಗಬನ ಕಾಣ್ತಾ ಇದೆ. ಇಲ್ಲಿ ಇತಿಹಾಸ ಅಂತ ಏನಂದರೆ, ಆ ನಾಗಬನದಲ್ಲಿ ಇತ್ತೀಚಿನ ದಿನದಲ್ಲಿ ಎರಡು ನಾಗಮಂಡಲ ಸೇವೆ ಆಗಿರುವ ಬಗ್ಗೆ ನಮಗೆ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಏನು ಇತಿಹಾಸ ಇರ್ಬೋದು ಸರ್ ಇದು ಈ ದೇವಸ್ಥಾನಕ್ಕೂ ಆ ನಾಗಬನಕ್ಕೂ?
ಹೌದಂದರೆ ಯಾವುದೇ ಒಂದು ಈಶ್ವರ ದೇವಸ್ಥಾನದಲ್ಲೂ ಪರಿವಾರ ಶಕ್ತಿ ಇದ್ದೇ ಇರ್ತದೆ. ನಿಮಗೆ ಇಲ್ಲೇ ಹಿಂದ್ಗಡೆ ಹೋದರೆ ಈಶ್ವರನಿಗೆ ಸಂಬಂಧಪಟ್ಟ ಬೊಂಬ ಬೊಬ್ಬರಿಯ ಅಂತ, ಅದಕ್ಕೂ ಕೂಡ ವಿಶೇಷವಾದ ಕಾರಣಿಕ ಕ್ಷೇತ್ರ ಅಂತ ಹಿಂದಿನವರು ಹೇಳ್ತಾರೆ. ಅಂದರೆ ಅದರಲ್ಲಿ ಏನೇ ಕೇಳಿದರೂ ಕೊಡುವ ಶಕ್ತಿ ಉಂಟು ಬೊಬ್ಬರಿನಲ್ಲಿ ಅಂತ. ಹಾಗಾಗಿ ಇದು ಈಶ್ವರನ ಒಂದು ಗಣ ಆದದ್ರಿಂದ ಬೊಬ್ಬರಿಯ, ಬ್ರಹ್ಮ, ಹಾಗೆ ಇಲ್ಲಿ ಎದುರುಗಡೆ ಇರತಕ್ಕಂಥ ನಾಗಾರಾಧನೆ, ನಾಗನಿಗೆ ಆ ಈಶ್ವರನ ಆರಾಧನೆ ಆಗುವ ಎಲ್ಲ ಕ್ಷೇತ್ರದಲ್ಲೂ ನಾಗಾರಾಧನೆ ಇದ್ದೇ ಇರ್ತದೆ. ಅವನಿಗೆ ನೀವು ನಮ್ಮ ಹಿಂದೂ ಸಂಪ್ರದಾಯದಲ್ಲೇ ಇದೆ ಉಂಟು. ಈಶ್ವರನ ಕುತ್ತಿಗೆಯಲ್ಲಿ, ಮಹಾವಿಷ್ಣುವಿನ ಹಾಸಿಗೆಯಲ್ಲಿ, ಗಣಪತಿಯ ಹೊಟ್ಟೆಯಲ್ಲಿ, ದುರ್ಗೆಯ ಆಯುಧದಲ್ಲಿ ನಾಗನ ಅಂಶ ಇರುವಂಥದ್ದು ಎಲ್ಲ ದೇವತಾ ಶಕ್ತಿಯಲ್ಲೂ ಉಂಟು. ಹಾಗಾಗಿ ಈಶ್ವರನ ಒಂದು ವಿಶೇಷವಾದ ಶಕ್ತಿಯ ಅಧಿಪತಿಯಾಗಿರ್ತಕ್ಕಂಥ ನಾಗ, ಇದರಲ್ಲೂ ಕೂಡ ಇವರ ಪೂರ್ವಜರು ಎಂಬತ್ತ ಎಂಬತ್ತ್ಮೂರರಲ್ಲಿ ಇವರ ಮನೆತನದಲ್ಲೂ ನಾಗಮಂಡಲ ಆಗಿದ್ದುಂಟು. ಇನ್ನು ಎರಡು ಸಾವಿರದ ಹದಿನೈದರಲ್ಲೂ ಕೂಡ ಪ್ರಭುಗಳು ಪ್ರಭುಗಳಿಂದ ಕೂಡ ನಾಗಮಂಡಲ ಆದ ಉದಾಹರಣೆ ಉಂಟು. ಅಂದರೆ ಏನು ಕೇಳಿದ್ದನ್ನು ಕೊಡ್ತಾರೆ ಅಂತ ಜನರ ಒಂದು ವಿಶೇಷವಾದ ನಂಬಿಕೆ. ಆ ನಾಗನ ಕ್ಷೇತ್ರದಲ್ಲೂ ಕೂಡ ವಿಶೇಷವಾದ ಭಕ್ತಾದಿಗಳು ನಾಗರ ಪಂಚಮಿ ದಿವಸದಲ್ಲೂ ಬಂದು ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಾಗಾರಾಧನೆ ನಾಗಾರಾಧನೆ.
ದೇವಸ್ಥಾನ ಚಿಕ್ಕದಾಗಿರ್ಬೋದು, ಯಾಕಂದರೆ ನಾವು ನೋಡಿದಾಗ ಚಿಕ್ಕದಾಗಿದೆ, ಹಳೆಯ ಪುರಾತನವಾದ ದೇವಸ್ಥಾನ ಇದು. ಆದರೆ ಈ ದೇವಸ್ಥಾನದ ಇತಿಹಾಸವೇ ಮಹಾ ವಿಶೇಷವಾಗಿದೆ. ಹಾಗೆ ಈ ದೇವಸ್ಥಾನ ಇದೆ, ಇದು ಇದು ಹಾರ್ದಳ್ಳಿ ಮಂಡಳಿ ಅಂತ ಗ್ರಾಮದಲ್ಲಿದೆ. ಆದರೆ ದೇವಸ್ಥಾನ ಚಿಕ್ಕದಾಗಿದೆ, ಆದರೂ ಇಲ್ಲಿ ಸಾಕಷ್ಟು ಕಾರಣಿಕವಾದ ಕ್ಷೇತ್ರವಾಗಿರುವುದರಿಂದ.
ಎಲ್ಲರಿಗೂ ನಮಸ್ತೆ. ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ, ಜನ್ನಾಡಿ, ಹಾರ್ದಳ್ಳಿ ಮಂಡಳಿ, ಕುಂದಾಪುರ ತಾಲೂಕು. ಆತ್ಮೀಯರೇ, ವರ್ಷಂಪ್ರತಿ ದೇಶದಾದ್ಯಂತ ನಡೆಯುವಂತಹ ಈ ಒಂದು ಶಿವರಾತ್ರಿ ಕಾರ್ಯಕ್ರಮದ ದಿನದಂದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಶಿವರಾತ್ರಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಎಲ್ಲ ಊರ ಪರವೂರ.